Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ಇವತ್ತು ಶನಿವಾರದ ವ್ಲಾಗು. ಸೋನು ಸ್ಕೂಲು ಇವತ್ತು ಮಾರ್ನಿಂಗ್ ಕ್ಲಾಸ್ ಅಲ್ವಾ, ಸೊ ಜಲ್ದಿ ಹೋಗಿದ್ದಾನೆ. 7 ಗಂಟೆಗೆಲ್ಲ ವ್ಯಾನ್ ಬರುತ್ತೆ ಅವ್ರದ್ದು, ಅದಕ್ಕೆ ಜಲ್ದಿ ಹೋಗಿದ್ದಾನೆ. ಗೋಬಿ ತೊಗೊತೀನಿ ಅಂತ ದುಡ್ಡು ಇಸ್ಕೊಂಡು ಹೋಗಿದ್ದಾನೆ. ಇದು ಸೆಕೆಂಡ್ ಟೈಮು ಅವನು ಇದು ಅವರು ಸ್ಕೂಲಲ್ಲೇ ಕ್ಯಾಂಟೀನ್ ಇದೆಯಲ್ಲ, ಅಲ್ಲಿ ಗೋಬಿ ಮತ್ತು ಪಲಾವ್ ಇನ್ನೂ ಏನೋ ಸಿಗುತ್ತಂತೆ. ಸೊ ಅಲ್ಲೇ ತಿಂತೀನಿ, ಫ್ರೆಂಡ್ಸ್ ಎಲ್ಲರೂ ತಿಂತಾರೆ ಅಂತ ಹೇಳ್ಬಿಟ್ಟು ಅಮೌಂಟ್ ಇಸ್ಕೊಂಡು ಹೋಗಿದ್ದಾನೆ. ಇದು ಸೆಕೆಂಡ್ ಟೈಮ್ ನಾನು ಅಮೌಂಟ್ ಕೊಡೋದು. ಆ್ಯಕ್ಚುಲಿ ಅವನ ಕೈಲೆಲ್ಲ ದುಡ್ಡು ಕೊಟ್ಟು ರೂಢಿ ಮಾಡಿಲ್ಲ, ಫ್ರೆಂಡ್ಸ್ ಎಲ್ಲ ತರ್ತಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಕಳಿಸಿದ್ದೀನಿ ಅಷ್ಟೇ. ಮತ್ತು ಗೋಬಿ ತಿಂತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಕಳಿಸ್ದೆ, ಇಲ್ಲಾಂದರೆ ಬ್ರೆಡ್ ಜಾಮ್ ಏನಾದರೂ ಕಳಿಸ್ತಾ ಇದ್ದೆ. ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ ಮತ್ತು ಎನ್ಹಾನ್ಸ್ಮೆಂಟ್ ಎರಡೂ ಇದೆ ಇವತ್ತು. FA1 ಮಾಡಿದ್ರಲ್ಲ, ಅದರ ರಿಸಲ್ಟ್ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ಟೈಮ್ ಬಂದುಬಿಟ್ಟು 11:15 ಆಗಿದೆ. 12:30ಯಿಂದ ಪೇರೆಂಟ್ಸ್ ಮೀಟಿಂಗ್ ಶುರು ಅಂತ ಹೇಳಿದ್ದಾರೆ. ಇನ್ನೂ ಟೈಮ್ ಇದೆ, ಹಂಗಾಗ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು 12 ಗಂಟೆ ಹಂಗೆ ಹೋದರೆ ಅಲ್ಲೊಂದು 12:20 ಹಂಗೆಲ್ಲ ರೀಚ್ ಆಗಿಬಿಡ್ತೀನಿ. ಸೊ ಅದಕ್ಕೆ ಆಟೋದಲ್ಲಿ ಹೋಗಬೇಕು. ಇವ್ರ ಕೆಲಸದ ಮೇಲ್ಗಡೆ ಹೊರಗಡೆ ಹೋಗಿರೋದ್ರಿಂದ ನಾನೇ ಹೋಗಿ ಬರ್ತೀನಿ ಇವತ್ತು ಸ್ಕೂಲ್ ಹತ್ರ. ವ್ಯಾನವ್ರಿಗೂ ಹೇಳ್ದೆ, ನೀವೇನು ಕರ್ಕೊಂಬರೋಕ್ಕೆ ಹೋಗ್ಬೇಡ್ರಿ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆಯಲ್ಲ, ನಾನೇ ಅವನ್ನ ಸ್ಕೂಲಿಂದ ಕರ್ಕೊಂಬರ್ತೀನಿ ಅಂತ ಹೇಳಿ ಮಾಡಿದ್ದೆ. ಬೀಟ್ರೂಟ್ ಪಲ್ಯಕ್ಕೆ ಒಂದೇ ಒಂದು ಬೀಟ್ರೂಟ್ ಇತ್ತಲ್ಲ, ಸೊ ಅದಕ್ಕೆ ಇರೋದಿಬ್ಬರೇ ಅಲ್ವಾ, ಅದಕ್ಕೆ ಸ್ವಲ್ಪ ಮಾಡ್ಕೊಂಡಿದ್ದೆ. ಇವತ್ತು ರೆಡಿಯಾಗಿದ್ದೀನಿ. ಔಟ್ಫಿಟ್ಟು ಇದು ಲಾಂಗ್ ಗೌನ್ ಥರ ಬರುತ್ತೆ. ಸೊ ಅದು ಇದು ಏನಪ್ಪ ಡ್ರೆಸ್ ಇದೆ ಅಂತಲೇ ಮರ್ತೋಗ್ಬಿಟ್ಟಿತ್ತು ನನಗೆ. ಇದು ಆಲ್ರೆಡಿ ತಗೊಂಡು ಏನಿಲ್ಲ ಅಂದರೂ ಒಂದು 4 ವರ್ಷ ಆಗಿದೆ, ಅದಕ್ಕೆ ಇವತ್ತು ಹಾಕ್ಕೊಂಡೆ. ಎಲ್ಲ ಸ್ವಲ್ಪ ಐರನ್ ಮಾಡಬೇಕಿತ್ತು, ಇರಲಿ ನಡೆಯುತ್ತೆ, ಒಂದು ಅರ್ಧ ಗಂಟೆಗೇನು ಹೋಗಲ್ಲ ಅಂತ ಹಾಕ್ಕೊಂಡಿದ್ದೀನಿ. ಐರನ್ ಮಾಡೋವಷ್ಟು ಪೇಷನ್ಸ್ ನನಗಿಲ್ಲ, ಸೊ ಹಂಗಾಗ್ಬಿಟ್ಟು ಹೋಗಬೇಕು ಇವಾಗ ಸ್ಕೂಲ್ ಹತ್ರ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮರಿಬೇಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಎಸ್ಪೆಷಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ನಿಮಗೆ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸೊ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಎಂಡ್ವರೆಗೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಆವಾಗಲೇ ಹೇಳ್ದಂಗೆ ಇದು ಸ್ಯಾಟರ್ಡೇ ವ್ಲಾಗ್ ಆಗಿದೆ. ಸೊ ಸೋನು ಜಲ್ದಿ ಸ್ಕೂಲಿಗೆ ಹೋದ, 7:15ಗೆಲ್ಲ ವ್ಯಾನ್ ಬರುತ್ತೆ ಅಂದು. ತಿಂಡಿ ಮಾಡೋ ಟೆನ್ಷನ್ ಇರಲಿಲ್ಲ ನನಗೆ. ನಿನ್ನೆ ಪಡ್ಡು ಮಾಡಿದ್ದೆ, ಅದರದ್ದೇ ದೋಸೆ ಬ್ಯಾಟ್ರ್ ಇತ್ತಲ್ವ, ಅದಕ್ಕೆ ಇವತ್ತು ದೋಸೆ ಮತ್ತು ಪಲ್ಯ ಮಾಡೋಣ ಅಂತ ಸುಮ್ಮನೆ ಆಗಿದ್ದೆ. ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೋನು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಅದಕ್ಕೆ ರೆಡಿ ಆಗೋಣ ಅಂತ ಆಗ್ತಾಯಿದ್ದೆ. ಸೊ ಸಿಂಪಲ್ ಡ್ರೆಸ್ ಹಾಕಿ ಲಿಪ್ ಬಾಮ್ ಮತ್ತು ಕಾಜಲ್ಲು ಮತ್ತು ಕ್ರೀಮ್ ಹಚ್ತೀನಿ ಅಷ್ಟೇ. ಫೌಂಡೇಶನ್ನು ಕಾಂಪ್ಯಾಕ್ಟ್ ಪೌಡ್ರೆಲ್ಲ ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ನಂದು ಡ್ರೈ ಸ್ಕಿನ್ ಅಲ್ಲ, ಸೊ ಅದಕ್ಕೆ ಫುಲ್ಲು ಹೆವಿ ಮೇಕಪ್ ಥರ ಅನಿಸುತ್ತೆ, ಹಂಗಾಗಿ ಅದೆಲ್ಲ ನಾನು ಯೂಸ್ ಮಾಡಲ್ಲ. ಮತ್ತು ಕೆಲಸ ಮಾಡಬೇಕಾದ್ರೆ ನಂಗೆ ಫ್ರೀ ಹೇರ್ಸ್ ಬಿಟ್ಕೊಂಡ್ರೆ ಅಷ್ಟು ಕಂಫರ್ಟ್ ಅಂತ ಅನಿಸಲ್ಲ, ಅದಕ್ಕೆ ಬನ್ ಹಾಕ್ತಾಯಿದ್ದೀನಿ. ಯಾಕಂದರೆ ಪಲ್ಯ ಮಾಡಿಟ್ಟು ಹೋದರೆ ಸೋನು ಬಂದಮೇಲೆ ದೋಸೆ ಮಾಡಿಕೊಟ್ರೆ ತಿಂತಾನೆ ಅಂತ ಹೇಳ್ಬಿಟ್ಟು ಫಸ್ಟ್ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಒಂದೇ ಒಂದು ಬೀಟ್ರೂಟ್ ಇತ್ತು, ಸೊ ಅದಕ್ಕೆ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಫೈನಲ್ ಲುಕ್ಕು ಈ ರೀತಿಯಾಗಿದೆ. ಹೆವಿ ಮೇಕಪ್ ಎಲ್ಲ ಏನು ಮಾಡೋಕ್ಕೋಗಲ್ಲ. ಬಟನ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ, ಶ್ರಗ್ ಟೈಪ್ ಕಾಣಿಸುತ್ತೆ ಇದು ಡ್ರೆಸ್ ನೋಡಿದ್ರೆ, ಬಟ್ ಅದು ಅಟ್ಯಾಚ್ಡ್ ಇದೆ. ನಾನು ನೆನ್ನೆ ಪಡ್ಡು ಮಾಡಿದ್ನಲ್ವ, ಸ್ವಲ್ಪ ಹಿಟ್ಟು ಉಪ್ಪಾಕದೆ ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೀರು ಕೂಡ ಮಿಕ್ಸ್ ಮಾಡಿರಲಿಲ್ಲ. ಗಟ್ಟಿ ಗಟ್ಟಿ ಹಿಟ್ಟು ಹೇಗಿತ್ತೋ ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಪಾತ್ರೆಗೆ ಹಾಕಿಟ್ಟು ತೆಗೆದಿಟ್ಟಿದ್ದೆ ಒಂದು ಏರ್ ಟೈಟ್ ಕಂಟೈನರಲ್ಲಿ. ಒಂದು ವಾರ ಕೂಡ ಇಡ್ಬೋದು ಅಂತ ಹೇಳ್ತಾರೆ, ಬಟ್ ನನಗೆ ವಾರಗಟ್ಟಲೆ ಇಟ್ಕೊಂಡು ತಿನ್ನೋಕ್ಕೆ ಅಷ್ಟು ಹಿಂಸೆ ಅನಿಸುತ್ತೆ. ಒಂದಿನ ಪಡ್ಡು ಮಾಡಿದರೆ ಒಂದಿನ ದೋಸೆ ಮಾಡೋಕ್ಕೆ ಎತ್ತಿಟ್ಕೊತೀನಿ ಅಷ್ಟೇ, 2 ದಿನ. ಇನ್ನೂ ಉಳೀತು ಅಂದರೆ ಬಿಸಾಕ್ತೀನಿ. ಈ ಮೀಡಿಯಮ್ ಸೈಜಿನ ಬೀಟ್ರೂಟ್ ಇತ್ತಲ್ಲ, ಇದನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ತುರಿದು ಮಾಡ್ತಿದ್ದೆ, ಆದರೆ ಬೀಟ್ರೂಟ್ ಎಲ್ಲ ತೊಳೆದಾಗ ಎಲ್ಲ ಹೋಗ್ಬಿಡುತ್ತೆ, ಬೀಟ್ರೂಟ್ ಎಲ್ಲ ಬೆಳ್ಳಗಾಗ್ಬಿಡುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು ತೊಳೆದಾಗ ಒಂದು 2-3 ಸತಿ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಒಂದು ಬೀಟ್ರೂಟಿಗೆ ಒಂದು ಆಲೂಗಡ್ಡೆ ಕೂಡ ಹಾಕಿದೆ, ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂತ. ಟೊಮೆಟೊ ಹಾಕಲ್ಲ ನಾನು ಬೀಟ್ರೂಟ್ ಪಲ್ಯಕ್ಕೆ. ಸಾಸಿವೆ, ಕಡಲೆಬೇಳೆ, ಒಂದೇ ಒಂದು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ನೀರುಳ್ಳಿ ಅಷ್ಟೇ ಹಾಕಿದ್ದು, ಜಸ್ಟ್ ಒಗ್ಗರಣೆಗೆ. ನೀರುಳ್ಳಿ ಜಾಸ್ತಿ ಇಷ್ಟಪಡೋರು ಹಾಕ್ಬೋದು, ಬಟ್ ನಾನು ನೆನ್ನೆ ನೈಟು ಮಾಡಿದ್ದೆ, ಎಗ್ ರೈಸ್ ಏನೋ ಮಾಡಿದ್ದೆ, ಅವಾಗ ಒಂದು ಅರ್ಧ ತೆಗೆದಿಟ್ಟಿದ್ದೆ, ಅದನ್ನೇ ಹಾಕಿ ಮಾಡಿದೆ. ನಾನಿಲ್ಲಿ ಬೀಟ್ರೋಟ್ ಮತ್ತು ಆಲೂಗಡ್ಡೆ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡು ಒಗ್ಗರಣೆಗೆ ಹಾಕ್ತೀನಿ. ಮತ್ತು ಅದಕ್ಕೆ ಪೌಡರ್ಸು, ಧನಿಯಾ ಪೌಡರ್, ಗರಂ ಮಸಾಲ ಪೌಡರು, ಖಾರದ ಪುಡಿ, ಅರಿಶಿನ ಮತ್ತು ಸಾಂಬಾರು ಪುಡಿ ಆಪ್ಷನಲ್, ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಅದೇನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನಷ್ಟೇ ಹಾಕಿದ್ದೀನಿ, ನೀರು ಹಾಕಿಲ್ಲ. ಇವಾಗ ನೀರು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಎಣ್ಣೆಯಲ್ಲಿ ಮತ್ತು ಪೌಡರ್ಸ್, ಮಸಾಲ ಪೌಡರ್ಸಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರು ಹಾಕಿದರೆ ಚೆನ್ನಾಗಿರುತ್ತೆ. ನೀರು ಆದಷ್ಟು ಸ್ವಲ್ಪ ಮುಳುಗೋಷ್ಟು ನೀರು ಹಾಕಿ ಬೇಯಿಸಿದರೆ ಸಾಕು. ಮತ್ತು ತಿಕ್ನೆಸ್ಸಿಗೆ ಕಡಲೆ ಪುಡಿ ಹಾಕ್ತಾಯಿದ್ದೀನಿ. ಕಡಲೆ ಪುಡಿ ಯಾವಾಗಲೂ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಎಲ್ಲ ಪಲ್ಯಕ್ಕೂ ಹಾಕೋಕ್ಕೆ ಬರುತ್ತೆ ಅಂತ. ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಹಾಕಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ ಮೇಲೆ, ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ತಿಕ್ನೆಸ್ ಬಂದಿದೆ ಇದು ಪಲ್ಯ ಅಂತ. ನೀರು ನೀರು ಅಂತ ಅನಿಸಲ್ಲ. ದೋಸೆ ಚಪಾತಿಗೆಲ್ಲ ತಿನ್ಬೋದು. ರೊಟ್ಟಿ ಎಲ್ಲ ನನಗೆ ಮಾಡೋಕ್ಕೆ ಬರೋಲ್ಲ, ನಾ ಯಾವತ್ತೂ ಮಾಡೋಕ್ಕೆ ಹೋಗಿಲ್ಲ. ಅಕ್ಕಿ ರೊಟ್ಟಿ ಟ್ರೈ ಮಾಡಿದ್ದೀನಿ, ಆದರೆ ಬಂದಿಲ್ಲ. ನಾ ಯಾವಾಗ ಮಾಡಿದರೂ ಇಷ್ಟೇ, ಫಸ್ಟ್ನೇ ದೋಸೆ ಮತ್ತು ಚಪಾತಿ ಕೆಟ್ಟೋಗುತ್ತೆ ಆ್ಯಕ್ಚುಲಿ, ಅದು ಯಾಕೆ ಅಂತ ಗೊತ್ತಿಲ್ಲ. 2 ದೋಸೆ ಮಾಡ್ಕೊಂಡು ತಿಂದು ಹೋದೆ. ಒಂದೇ ದೋಸೆ ಸಾಕು ಅಂತ ಅಂದ್ಕೊಂಡೆ, ಅದು ಕೆಟ್ಟೋಯ್ತಲ್ಲ, ಅದಕ್ಕೆ ವೀಡಿಯೋ ಮಾಡ್ತಿದ್ದೆ, ಇನ್ನೊಂದು ಮಾಡೋಣ ಅಂತೇಳಿ ಮಾಡಿದೆ ಅಷ್ಟೇ. ಅಲ್ಲೇ 11 ಗಂಟೆ ಆಗ್ತಾ ಬಂದಿತ್ತೇನೋ ಆವಾಗ ತಿಂದು ನಿಧಾನಕ್ಕಿನ್ನೂ ಟೈಮ್ ಇತ್ತು, ಅದಕ್ಕೆ ಹೊರಟೆ. ಸೋನು ಸ್ಕೂಲಿಗೆ ಹೋಗಿ ಅವನೇನೂ ತಿಂದಿರಲಿಲ್ಲ, ಪಲಾವ್ ಮತ್ತು ಗೋಬಿ ಕೊಡಿಸ್ದೆ.
ಏನು ತಿಂದೆ?
ಹಾ, ಗೋಬಿ.
ಮತ್ತೆ ಗೋಬಿ ಮತ್ತೆ ಪಲಾವ್.
ಪೇರೆಂಟ್ಸ್ ಮೀಟಿಂಗ್ ಶುರುವಾಗೋಕ್ಕೆ ಇನ್ನೂ ಟೈಮ್ ಇತ್ತು. ಅದಕ್ಕೆ ಸ್ವಲ್ಪ ಪಾರ್ಕಲ್ಲಿ ಏನಾದರೂ ಆಟಾಡ್ಸೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲ ಪೇರೆಂಟ್ಸ್ ಅಲ್ಲೇ ಹೋಗ್ತಾಯಿದ್ರಲ್ಲ, ಸೊ ಅದಕ್ಕೆ ಹೋಗಿ ಆನ್ಸರ್ ಶೀಟ್ಸ್ ಎಲ್ಲ ಕೊಟ್ಟಿದ್ದರು. ಮಂತ್ಲಿ ಟೆಸ್ಟಿಂದೆಲ್ಲ ನೋಡಿ ಮ್ಯಾಮ್ ಹತ್ರ ಎಲ್ಲ ಒಂದು ಕಮ್ಯುನಿಕೇಷನ್ನು ಸ್ಕೂಲಲ್ಲೆಲ್ಲ ಆ್ಯಕ್ಟಿವ್ ಆಗಿರ್ತಾನ ಇಲ್ವಾ ಅಂತ ಕೇಳಿ ಮನೆಗೆ ಹೊರಟ್ವಿ. ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಆಟೋದಲ್ಲಿ ಕೂತ ಮೇಲೆ ಮಳೆ ಶುರುವಾಯಿತು. ಅರ್ಧ ದಾರಿಗೆ ಬಂದ ಮೇಲೆ ಮನೆಗೆ ಬರೋಷ್ಟರಲ್ಲಿ ಅರ್ಧಕ್ಕರ್ಧ ನೆಂದೇ ಹೋಗಿದ್ವಿ. ಸೋನುಗೆ ಟೋಪಿ ಹಾಕಿದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಸಖತ್ ಗಾಳಿ ಇತ್ತು. ಅವ್ನು ಮೊದಲೇ ಸೂಕ್ಷ್ಮ, ಜಲ್ದಿ ಅವನಿಗೆ ಶೀತ ಎಲ್ಲ ಆಗಿಬಿಡುತ್ತೆ.
ಅದಕ್ಕೆ
ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ಅಡುಗೆ ಮನೆಗೆ ಬಂದು ದೋಸೆ ಹಾಕ್ಕೊಳ್ಳೋಣ ಅಂತ ನೋಡೋ ಅಷ್ಟರಲ್ಲಿ ಹಿಟ್ಟು ಫುಲ್ಲು ಉಬ್ಬಿ ಬಂದುಬಿಟ್ಟಿತ್ತು, ಮತ್ತು ಎಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಇದೊಂದು ಕೆಲಸ ಮಾಡಿದ್ದಾಯಿತು. ಬಂದಮೇಲೆ ಇದೆಲ್ಲ ಕ್ಲೀನ್ ಮಾಡಿ ದೋಸೆ ಹಾಕ್ಕೊಟ್ಟು ನಾನು ಸೋನು ತಿಂದು ಮಲಗಿಬಿಟ್ಟಿದ್ವಿ. ಮತ್ತು ಸಂಜೆ ಇವರು ದಾವಣಗೆರೆಗೆ ಹೋಗಿದ್ರಲ್ಲ, ನಮ್ಮ ದುರ್ಗದಲ್ಲಿ KFC ಇಲ್ಲ, ಸೊ ಹಂಗಾಗ್ಬಿಟ್ಟು ದಾವಣಗೆರೆಯಿಂದ KFC ತಂದಿದ್ದರು, ತಿಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇದನ್ನ ನೋಡಿ, KFC ಅಂದ್ರೆ
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
ಇದು KFC, ಇದು KFC.
Take care. Bye bye.
ನಮಗೆ ಯಾವ್ದು ಬೇಕೋ ಅದನ್ನ ತಗೊಂಡು ತಿನ್ಬೋದು.
Super.
Small, big.
Yeah.
ಸುಮ್ಮು. ಇದಕ್ಕೆ ಸ್ಮೂ ಅಂತಾರೆ, ಇದಕ್ಕೆ ಬಿಗ್.